ಖಂಡಿತ ಖುಷಿ ಇದೆ. ಇವತ್ತೇ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು. ಬೃಂದ ಅವರು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು. ಖಂಡಿತ ಖುಷಿ ಇದೆ. ಆ, ಉತ್ತರ ಕರ್ನಾಟಕ ವಿಭಾಗದಿಂದ ಎಲ್ಲ ಮೆಸೇಜ್ ಮಾಡ್ತಾರೆ ಆಲ್ರೆಡಿ, ತುಂಬಾ ತುಂಬಾ ಇಷ್ಟ ಆಗ್ತಿದೆ ಅಂತ. ಮರಾಠ ಸರ್ ಖುಷಿ ಖುಷಿ ಹಾಸ್ಪಿಟಲ್ ನೋಡಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ ಅಂತ ಹೇಳ್ತಾರೆ. ಸೊ ನನಗೆ ಇನ್ನ ಗೊತ್ತಿಲ್ಲ, ಜನಗಳನ್ನ ಕೇಳಿ ನಾನು, ಬಟ್ ಎಲ್ಲ ಕೂಗಾಡ್ ಹಚ್ಚಾಡ್ತಾರೆ. ಸೊ ನನಗೊಂದು ಭಯ ಇದೆ, ಒಂದು ಟೆನ್ಷನ್ ಇದೆ. ಬಟ್ ಇಷ್ಟ ಆಗಿದೆ ಅಂತೆಲ್ಲ ಹೇಳ್ತಾರೆ, ಸೂಪರ್ ಅಂತ ತೋರ್ಸೋಗ್ತಾರೆ. ಸೊ ನಾನು ಕಾಯ್ತಾ ಇದ್ದೀನಿ ರಿವ್ಯೂಸ್ ಕೇಳೋಕ್ಕೋಸ್ಕರ.
ನಿಮ್ದು ಮತ್ತೆ Duniya Vijay ಅವರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಹೆಂಗ್ ಅದಕ್ಕೆಲ್ಲ ವಿಸಿಲ್ಗಳು ಬರ್ತಾ ಇತ್ತು, ಇಬ್ಬರ ಸೀನ್ಗಳು ಬರ್ಬೇಕಾದ್ರೆ ಹೆಂಗ ಅನಿಸ್ತದೆ ಅದನ್ನೆಲ್ಲ?
ಸಿ, ಅದೇ ಮಜಾ ಅಲ್ವಾ? ಎಲ್ಲರೂ ಅನ್ಕೊಂಡು ರೆಗ್ಯುಲರ್ ಆಕ್ಷನ್ಸ್ ಇರುತ್ತೆ ಅಂತ, ಬಟ್ ನಮ್ಮ ಇಬ್ಬರ ಮಧ್ಯೆ ಸೀಕ್ವೆನ್ಸಸ್ ಬೇರೆ ತರ ಇತ್ತು. ಜೊತೆಗೆ ವಿಜಯ್ ಸರ್ ಬರೀ ಹತ್ತು ನಿಮಿಷ ತರ ಅಂತ ಅನ್ಕೊಂಡ್ರು. ವಿಜಯ್ ಸರ್ ಪೂರ್ತಿ ಸಿನಿಮಾ ಇದೆ ಅಂತ ಎಲ್ಲರೂ ಜನ ನೋಡೋದ್ರ ಗೊತ್ತಾಗಿದೆ. ಸೊ ಖಂಡಿತ ಖುಷಿ ಇದೆ. ಜೊತೆಗೆ ಸಾಧು ಸರ್ ಸೀಕ್ವೆನ್ಸಸ್, ಸಾಧು ಸರ್ ನಾನು ಮಿಸ್ ಮಾಡೋದು ತುಂಬಾ ತಪ್ಪಾಗುತ್ತೆ. ದೇವರಣ್ಣ ಅವ್ರು ಅವ್ರು ಇದ್ದಿದ್ದಕ್ಕೆ ಒಂದಷ್ಟು ಸೀಕ್ವೆನ್ಸಸ್ ತುಂಬಾ ತುಂಬಾ ಚೆನ್ನಾಗಿ ಬಂತು. Brinda Acharya ಹೇಳುವಾಗ ಹೆಚ್ಚಾಗಿ
ಟ್ರಾಜಿಡಿನ ನಿಮ್ ಲೈಫ್ ಹೆಂಗೆ ಅಂತ?
ಯಾಕೆ ಎಲ್ಲಾ ಫಿಲಮ್ ಅಲ್ಲಿ ಲವ್ ಸಿಗೋದ್ ಕಷ್ಟ ಆಗುತ್ತೆ. ಇಲ್ಲ, ಖಂಡಿತವಾಗ್ಲೂ ಕೊನೆಗೆ ತೋರಿಸ್ತೀವಲ್ಲ, ಕೊನೆಗೆ ಜನಕ್ಕೆ ಬಿಟ್ಟಿದ್ದಾರೆ ಹೆಂಗ್ ತಿಳ್ಕೊತಾರೆ ಅಂತ. ಸೊ ಆ ಒಂದು ಅಂದ್ರೆ ಅವ್ರ ಕೊನೆಗೆ ಅನ್ಕೋಬೇಕಲ್ಲ, ಸಿಗ್ತಾರ ಸಿಗಲ್ವಾ ಅಂತ. ಸೊ ಅವ್ರಿಗೆ ಬಿಟ್ಬಿಟ್ಟಿದೀವಿ. So director S Narayan sir ಒಂದು ಐಡಿಯಾ.
ಆ, ಶ್ರೇಯಸ್ ಅವ್ರು ಹೇಳ್ದಂಗೆನೆ ಇದೆ ಫಸ್ಟ್ ಟೈಮ್ ನಾವು ಸಿನಿಮಾ ನೋಡ್ತಾ ಇರೋದು, ಎಲ್ಲ ಜನರ ಜೊತೆನೆ ಕೂತು ನೋಡಿರೋದು. ಅಫ್ಕೋರ್ಸ್ ಖುಷಿ ಆಗುತ್ತೆ, ಒಂದು ಸಿನಿಮಾ ಮಾಡೋದೇನೆ ಅದನ್ನ ಜನರ ತನಕ ಮುಟ್ಸಕ್ಕೆ ಅಂತ. ಅಂಡ್ ಅವರೆಲ್ಲ ಇವತ್ತು ಕೂತು ಫಸ್ಟ್ ಶೋ ಅಲ್ಲಿ, First Day First Show ಅಲ್ಲಿ ಕೂತು ಎಂಜಾಯ್ ಮಾಡೋದನ್ನ ನೋಡಿ ಡೆಫಿನೆಟ್ಲಿ ತುಂಬಾನೇ ಖುಷಿ ಆಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಟೆನ್ಷನ್, ನರ್ವಸ್ನೆಸ್ ಕೂಡ ಡೆಫಿನೆಟ್ಲಿ ಇದೆ, because ಇದು ಸ್ಟಾರ್ಟ್ ಅಷ್ಟೇ ಜರ್ನಿ, ಮುಂದೆ ಹೇಗ್ ಹೋಗುತ್ತೆ, ಜನರು ಹೇಗ್ ರಿಸೀವ್ ಮಾಡ್ತಾರೆ ಅನ್ನೋ ಒಂದು ಥಾಟ್ ಡೆಫಿನೆಟ್ಲಿ ತಲೆಯಲ್ಲಿದೆ.
ಸೋಷಿಯಲ್ ಮೀಡಿಯಾದ ದುರುಪಯೋಗ ಹೆಂಗಾಗುತ್ತೆ ಅನ್ನೋದು ಮಾರುತದಲ್ಲಿ ಗೊತ್ತಾಗ್ತಾ ಇದೆ. ಸೊ ನಿಮಗೆ ಏನ್ ಅನ್ಸ್ತು ಪರ್ಸನಲಿ ಕೂತ್ಕೊಂಡು ಈ ಸಿನಿಮಾನ ಇವತ್ತು ಬಿಳಿ ಪರದೆಯಲ್ಲಿ?
I guess ಒಂದು ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ ಫಾರ್ ಶೋರ್. ಒಂದೊಂದು ಸಿನಿಮಾ ಮಾಡೋದಕ್ಕೂ ಒಂದು ಬೇರೆ ಬೇರೆ ರೀತಿಯ ಮೋಟೋ ಇರುತ್ತೆ. ಇದನ್ನ ಮಾಡಿರೋದು ಒಂದು ಒಳ್ಳೆ ಮೆಸೇಜ್ ಅನ್ನ ಜನರ ತನಕ ಮುಟ್ಸೋದಕ್ಕೆ ಅಂತ, because ಸಿನಿಮಾಗೆ ಅಷ್ಟು ಪವರ್ ಇದೆ, ಜನರು ಇನ್ಫ್ಲುಯೆನ್ಸ್ ಆಗ್ತಾರೆ. I guess ಇದ್ರ ಮುಖಾಂತರ ಜನರೆಲ್ಲ ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಭಾವನೆಯಿಂದ ಮಾಡಿರುವಂತ ಸಿನಿಮಾ ಇದು. ಫಾರ್ ಶೋರ್ ಎಂಟರ್ಟೈನ್ಮೆಂಟ್ ಜೊತೆಗೆ ನಿಮ್ಗೆ ಒಂದು ಒಳ್ಳೆ ಮೆಸೇಜ್ ಅಂತ ಡೆಫಿನೆಟ್ಲಿ ಸಿಗುತ್ತೆ.
Sir producer thank you.
ಹಾ ಹೌದು, ಅಫ್ಕೋರ್ಸ್ ಈ ಸಿನಿಮಾ ನಾವು ಇವತ್ತು ಈ ಸಿನಿಮಾ ಜೊತೆಗೆ ನಿಮ್ ಮುಂದೆ ನಿಂತಿದೀವಿ ಅಂತಂದ್ರೆ ಅದಕ್ಕೆ ಒಂದು ದೊಡ್ಡ thank you ನಮ್ಮ producers K Manju sir and Ramesh Yadav sir ಹೇಳ್ಬೇಕು.
ಹಾಗೂ ಡೈರೆಕ್ಟರ್ S Narayan ಸರ್ ಕೂಡ thank you, ಹಾಗೂ Duniya Vijay ಕೂಡ thank you. ಯಾಕಂದ್ರೆ ಈ ಸಿನಿಮಾ ಇಡೀ ಸಿನಿಮಾ ಬಂದು ನಮಗೋಸ್ಕರ ಆಕ್ಟ್ ಮಾಡಿ.
ರವಿ ಸರ್ ಬಂದಿದ್ದಾರೆ.
ರವಿ ಸರ್ ಮತ್ತೆ ಹ್ಯಾಂಡ್ಸ್ ಆಫ್ ಯಾವಾಗಲೂ ಸರ್ ಎಲ್ಲ ಕಲಾ ಪ್ರೀತಿ Nishvika ಮಾಡಿದ್ದಾರೆ, ರಂಗಣ್ಣ ಮಾಡಿದ್ದಾರೆ, ಹಲವಾರು ಕಲಾವಿದರು ಮಾಡಿದ್ದಾರೆ.
ನಿಶ್ವಿಕಾಗೆ ಕೂಡ thank you.
Thank you.
And ಎಲ್ಲರೂ ಪ್ರೀತಿಯಿಂದ ಬಂದು ಮಾಡಿದ್ದಾರೆ. I guess ನಮ್ಮ ಒಂದು ಒಂದು ದೊಡ್ಡ ಹಾರ್ಟ್ ಫೆಲ್ಟ್ thank you ಎಲ್ಲರಿಗೂ ಹೇಳಲೇಬೇಕು ನಾವು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೈಲೈಟ್ ಅಂದ್ರೆ Shreyas and his action and dance ಎಲ್ಲ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಪ್ಲಸ್ Duniya Vijay ಅವ್ರು ಹೇಳ್ಬೇಕಾಗಿಲ್ಲ, ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. Overall a very nice action commercial cinema, family ಕೂತ್ಕೊಳ್ಳುವಂತ cinema. ಎಲ್ಲ ಬಂದು ಸಪೋರ್ಟ್ ಮಾಡಿ, ಶ್ರೇಯಸ್ಗೆಲ್ಲ ಒಳ್ಳೇದಾಗಲಿ.